ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಗೆ ಹಾರ್ದಿಕ ಶುಭಾಶಯಗಳು. ನಾವು ಈ ವಿಡಿಯೋನ ಆಲ್ಮೋಸ್ಟ್ ನಮ್ಮನೆಗೆ ಬುಧವಾರ ಆಗಿದ್ದು, ಅಂದ್ರೆ ಬಲಿಪಾಡ್ಯಮಿ ದಿನ ನಮ್ಮನೆಗೆ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ದು. ಆ ಯಾವಾಗ್ಲೂ ಹಂಗೇನೆ ಅಮಾವಾಸ್ಯೆ ಆಗಿ ನೆಕ್ಸ್ಟ್ ಡೇ ನಾವು ದೀಪಾವಳಿನ ಸೆಲೆಬ್ರೇಟ್ ಮಾಡ್ತೀವಿ. ಆ ಸೊ ನೋಡೋಣ ಬನ್ನಿ, ನಾವು ನಮ್ಮನೇಲಿ ಯಾವ ತರ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ನಿಮ್ ಮನೇಲೂ ಇದೇ ತರ ಕಮೆಂಟ್ ಮಾಡಿ ತಿಳಿಸಿ ನನ್ಗೆ. ಆ ಸರಿ, ನಾವು ದೀಪಾವಳಿ ಹಬ್ಬನ ಯಾವ ತರ ಬೆಳಗ್ಗೆಯಿಂದನೇ ಯಾವ ತರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಎಲ್ಲ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಆ ನಾವು ಬೆಳಗ್ಗೆನೆ ಯಾವಾಗ್ಲೂ ದೀಪಾವಳಿ ಹಬ್ಬ ಇದ್ದಾಗ ನೆಲ ಸಾರಿಸಿ ರಂಗೋಲಿ ಹಾಕ್ತಿವಿ. ಬಟ್ ಅವತ್ತಿನ ದಿನ ಅಂದ್ರೆ ಬುಧವಾರದ ದಿನ ತುಂಬಾ ಡ್ರಿಸ್ಲಿಂಗ್ ಇತ್ತು ಮಳೆದು. ಸೊ ನಾವು ವೇಟ್ ಮಾಡಿ ವೇಟ್ ಮಾಡಿ, ಯಾಕೆಂದ್ರೆ ನಾವು ಬೆಳಗ್ ಬೆಳಗ್ಗೆನೆ ರಂಗೋಲಿ ಹಾಕಿದ್ರೆ ಸಂಜೆ ಅಷ್ಟೊತ್ತಿಗೆ ಆ ಮಳೆಗೆ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ತುಂಬಾ ವೇಟ್ ಮಾಡಿದ್ವಿ. ಬಟ್ ಬಿಸಿಲು ಅಂತ ಏನ್ ಬರ್ಲಿಲ್ಲ, ಅದೇ ತರ ಮೋಡ ಕವಿದ ವಾತಾವರಣ ಇದ್ರೂನು ಅದೇನೋ ರಂಗೋಲಿ ಹಾಕ್ಲಿಲ್ಲದ್ರೆ ಹಬ್ಬದ ವೈಬೇ ಬರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹ್ಮ್ ಬಿಟ್ಟು, ಅಂದ್ರೆ ಆಲ್ಮೋಸ್ಟ್ ಒಂದು ಮೂರ್ ಗಂಟೆ ಆಗಿತ್ತು ಅನ್ಸುತ್ತೆ. ಅವಾಗ ಆ ರಂಗೋಲಿ ಹಾಕಿ ನೆಲ ಸಾರಿಸಿ ನಾನು, ಅಮ್ಮ, ಆಂಟಿ ಅಂದಿರೋ ಎಲ್ರು ಸೇರ್ಬಿಟ್ಟು ರಂಗೋಲಿ ಹಾಕಿ ಆ ಮುಗ್ಸಿದ್ವಿ. ಹ್ಮ್ ಅಂದ್ರೆ ಒಂಥರ ಖುಷಿ, ಎಲ್ಲರೂ ಬಂದ್ಬಿಟ್ಟು ಹಬ್ಬ ಸೆಲೆಬ್ರೇಟ್ ಮಾಡಿ. ನಾವೆಲ್ಲೋ ಇದ್ವಿ. ಆಕ್ಚುಲಿ ನಮಗೆ ನನ್ನ ಹಸ್ಬೆಂಡಿಗೆ ಇದ್ದಿದ್ದು ಸೋಮವಾರ ರಜಾ ಅಷ್ಟೇ. ನಾವು ಎಗೇನ್ ಎರಡ್ ದಿನ ರಜೆ ತಗೊಂಡು ದೀಪಾವಳಿ ಸೆಲೆಬ್ರೇಟ್ ಮಾಡಕ್ ಹೋದ್ವಿ. ಆ ಯಾವ್ದೋ ಗೊತ್ತಿಲ್ಲ, ಒಟ್ಟು Deepavali must and should celebrate ಮಾಡ್ಲೇಬೇಕು ಅನ್ನೋಂತ ಹಬ್ಬ. ಎಲ್ರೂ ಒಟ್ಟಿಗೆ ಸೇರಿ ಆ ಎಲ್ರಿಗೂ ಬಟ್ಟೆ ತಗೊಂಬಂದು ಅದ್ನ ಹಾಕೊಂಡು ಖುಷಿ ಖುಷಿಯಾಗಿ ಹಬ್ಬ ಮಾಡೋದೇ ಒಂಥರ ವೈಬು. ಈ ತರ ನಾನು, ಅಮ್ಮ, ಆಂಟಿದ್ರು ಸೇರ್ಬಿಟ್ಟು ಈ ತರ ರಂಗೋಲಿನ ಆ ಫಿನಿಶ್ ಅಪ್ ಮಾಡಿದ್ವಿ. ಅದಾದ್ಮೇಲೆ ಅದಾದ್ಮೇಲೆ ಅಟ್ಟಿಲಕ್ಕಮ್ಮ ಮಾಡಿ ಆದ್ಮೇಲೆ ಉಳ್ದಿರೋ ಪದಾರ್ಥಗಳು ಇರ್ತಾವಲ್ಲ, ಅದ್ರ ಒಟ್ಟಿಗೆ ಆ ಹೂವುಗಳ್ನ ಸ್ವಲ್ಪ ಬಿಡಿಸ್ಬಿಟ್ಟು ಮನೆ ಮುಂದೆ ಹಾಕಿದ್ರೆ ಅಲ್ಲಿಂದ ಹಬ್ಬದ ವೈಬು ಸ್ಟಾರ್ಟ್ ಆದಂಗೆ. ಅಟ್ಟಿಲಕ್ಕವನ್ನ ಯಾವ ತರ ಮಾಡ್ತಾರೆ, ಏನ್ ವಿಶೇಷ ಅಂತ ಹೋಗಿ ನೋಡ್ಕೊಂಡ್ ಬನ್ನಿ ಇವಾಗ, ಆಯ್ತಾ?
ಏನಿದು?
ಇದ ಸೊಗಣಿ ಇಟ್ಟು ಬ್ಯಾನಪ್ಪು ಮಾಡಿ ವಿಘ್ನೇಶ್ವರ ಮಾಡ್ತೀವಿ.
ಹಾ ಹಾ ಏನಕ್ಕೆ ಮಾಡೋದು ಇದನ್ನ?
ಲಕ್ಕವ್ವ ಅಂತ ಇದ್ರ ಹೆಸರು, ಹಟ್ಟಿ ಲಕ್ಕವ್ವ ಅಂತ.
ಶ್ರೀಲಕ್ಕವ್ವ. ಏನಕ್ಕೆ ಮಾಡೋದು ಇದನ್ನ?
ಇದನ್ನ ಅಲ್ಲಿ ಇಡಕ್ ಮಾಡ್ತೀವಿ ಬಾಗಿಲಿಗೆ.
ಪಾರಮ್ಮ ಕೇಳ್ಕೊಳ್ತಾರೆ.
ನಮ್ಮ ಅವ್ವ ಕೇಳಿ ಹೇಳ್ತತಿ.
ಅಂತ ಮಾಡ್ತಾರಪ್ಪ ಮೊದ್ಲಿಂದಲೂ.
ಹ್ಮ್.
ಹ್ಮ್.
ಓ ಹೇಳುವ.
ನೀವು ಮಾತಾಡೋದು ಕೇಳ್ತಿಲ್ಲ ಅದ್ರೊಳಗೆ.
ಹ್ಮ್
ಹ್ಮ್.
ಮೊದ್ಲಿಂದ ಮಾಡ್ಕೊಂಬಂದಾರ, ಅದೇ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ ಲಕ್ಕವ.
ಅಲ್ಲ, ಯಾಕೆ ಮಾಡಕ್ಕಿದ್ನ ಅಂತ?
ಇದು ಮನೆ ಹೆಣ್ಮಗಳಂತಪ್ಪ, ಅದಕ್ಕೆ ಮಾಡ್ತಾ ಇದಾರೆ
ಹೌದಾ? ಹ್ಮ್ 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 ಹ್ಮ್.
ಅದಕ್ಕೆ ಮನೆ ಹೆಣ್ಮಕ್ಳೇ ಮಾಡ್ತಿದಾರೆ ಹಂಗೆ.
ಮಾಡ್ತಾ ಇದಾರೆ ಹಂಗೆ.
ಓ, ಹಂಗೆ ಮನೆ ಹೆಣ್ಮಕ್ಳಲ್ಲೇ ಮಾಡ್ಬೇಕೇನಿದ್ರು.
ಹಾ, ಪೂಜೆ
ಮನೆ ಹೆಣ್ಮಕ್ಳೇ ಮಾಡೋದು.
ಇದು ಮಾಡಿದ್ನಲ್ಲ ಈಗ
ಮಾಡ್ಬೇಕು ಇದನ್ನ.
ಹ್ಮ್
ಅಪ್ಪ ಮಗ ಅವನ ಸಾವಿರದ ಒಂದ್ ರೂಪಾಯಿ ಇಡ್ಬಾರ್ದು.
ಹ್ಮ್
ಹಾ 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 ಇಡನಂತಾಳವ.
ಮನೆ ಹೆಣ್ಮಕ್ಳು ಬಂದು ಆಮೇಲೆ ಹಸು ಅಮ್ಮ ಹಸುನು ಬಂದ್ ಮನೆ ಹೆಣ್ಮಕ್ಳು ಪೂಜೆ ಮಾಡಿ
ಹ್ಮ್
ಹ್ಮ್ ಹೊಸ ಹಿಡ್ಕೊಂಬಂದು ಅದಕ್ಕೆ ಪೂಜೆ ಮಾಡಿ ಹೂವಿನ ಹಾರ ಎಲ್ಲ ಹಾಕಿ ಇದನ್ನ ಮಾಡ್ಕೊಂಡು ಇಡ.
ಹ್ಮ್ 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 ಹ್ಮ್.
ಮೊದ್ಲಿಂದಲೂ ಅದು ಪದ್ಧತಿ ಗೋ ಪೂಜೆ ಮಾಡೋದು.
ಅಜ್ಜಿ
ಅದನ್ನ ಇದು ಈಗ ಇದನ್ನಿಟ್ಟು ಪೂಜೆ ಮಾಡಿ ಗೋ ಇದನ್ನ ಹಿಡ್ಕೊಂಬಂದ್ರೆ ಗೋವ ಅದು ಅರ್ಧ ಹಬ್ಬ ಆದಂಗೆ ಇದು.
ಹಾ. ಹ್ಮ್.
ಆ
ಅಲ್ಲ, ಇದನ್ನ ಹೇಳಿಸ್ಕೊಂತ ಇದಾರೆ ಅಲ್ಲಿ ಮೈಕಾಗೆ.
youtube ಲ್ಲಿ
ಪೂಜೆ ಮಾಡಿ ಹಸು ಪೂಜೆ ಮಾಡಿದ್ರೆ ಈ ಹಬ್ಬದ ವಿಶೇಷತೆ ಲಕ್ಕ ಒಂದು ಹಿರಿಯರ ಪೂಜೆ ಇದು.
ಇವೆಲ್ಲ ಏನಕ್ಕೆ ಇಡೋದು ಈ ನವಧಾನ್ಯಗಳನ್ನ?
ಅವನ್ನೆಲ್ಲ ಮತ್ತೆ ಅದು ವರ್ಷಕ್ಕೊಂದ್ ಬೆಳೆ ಅಂತ ತಂದು ಇಡ್ತಾರೆ ಅದನ್ನ.
ರೈತರು ಬೆಳೆದಂತ ಬೆಳೆ ಹೊಲ್ದಾಗಿಂದೆಲ್ಲ ತಂದು
ಹೊಲ್ದಾಗಿಂದೆಲ್ಲ ತಗೊಂಬಂದು ಅದನ್ನಿಟ್ಟು
ಹ್ಮ್
ಆಕಿಗೆ ಮನೆ ಹೆಣ್ಮಗಳು ಸಮಾಧಾನದಾಗೆ ಒಕ್ಕಳ ತವ್ರ ಮನೆಯಿಂದ ಅಂತ.
ಪೂಜೆ ಮಾಡ್ತಾರೆ ದವಸ ಅಂತ. ಅದನ್ನ ಎಲ್ಲ ದವಸಗಳು ತಗೊಂಬಂದು ಆಕಿಗಿಟ್ಟು ಅಷ್ಟು ಒಂದತ್ರ ಇಟ್ಟು ಪೂಜೆ ಮಾಡಿ ಆಕಿಗೆ ಎಡೆ ಎಲ್ಲ ಮಾಡಿದ್ಮ್ಯಾಗೆ ಎಲ್ಲ ದೇವರು ಹಿರಿಯರ್ದು ಎಡೆ ಫಸ್ಟ್ ಎಮ್ಗೆ ಮಾಡ್ಬೇಕು, ಲಕ್ಕಮ್ಗೆ ಎಡೆ ಪೂಜೆ ಎಲ್ಲ, ಆಮೇಲೆ ಹಿರಿಯರು.
ಹ್ಮ್ ಹ್ಮ್. ಹಾಲು ಪಾಯಸ ಮಾಡ್ತಿದೀಯಾ? ಹ್ಞೂ, ಮಾಡ್ತಿದೀಯ.
ಸೀರೆ ಚೆನ್ನಾಗಿತ್ತು.
youtube ಗೆ ಹಾಕಕ್ಕೆ. ಹ್ಞೂ, ನೀನೇನು ಮಾಡ್ತಿದ್ದಿ?
ನಾನು ನೋಡಿ ಶಾವಿಗೆ ಪಾಯಸ.
ಶಾವಿಗೆ ಪಾಯಸ ಯಾಕೆ ಮಾಡ್ತಾರೆ ಈಗ?
ಇದೇ ಶ್ರೇಷ್ಠ ಹಬ್ಬಕ್ಕೆ ಯಾವ ಪಾಯಸ ಶಾವಿಗೆ ಪಾಯಸನೇ.
ಅದು ಯಾಕೆ ಮಾಡ್ತಾರೆ?
ಎಡೆ ಎಡೆ ಊಟ ಮಾಡಕ್ ಮಾಡ್ತಾರೆ.
ಊಟ ಮಾಡೋ ಅಲ್ಲ, ಪರ್ಟಿಕ್ಯುಲರ್ ಅದನ್ನೇ ಯಾಕೆ ಮಾಡೋದು? ಮುದ್ದೆ ಮಾಡ್ಬೋದಲ್ಲ.
ಹಿರಿಯರಿಗೆ ಅದೇ ಇದು ಹಿರಿಯರಿಗೆ ಶ್ರೇಷ್ಠ ಅಂತ ಆ ಪಾಯಸ ಶಾವಿಗೆ ಪಾಯಸನೇ ಶ್ರೇಷ್ಠ.
ಕೊಡು ಅದನ್ನು ಸಾಕು.
ಹಾಲು ಪಾಯಸ ಹೆಂಗವ ಮಾಡೋದು?
ಹಾಲು ಹಾಕಿ ಬೆಲ್ಲ ಹಾಕಿ ಮಾಡ್ತೀವಿ ಅಷ್ಟು ಪುಡಿ ಹಾಕಿ.
ಹ್ಮ್, ಹಂಗಲ್ಲ,
ಅರ್ಶಿನ ಪುಡಿ ಹಾಕೊಳ್ಳ.
ಫಸ್ಟ್ ಏನೇನ್ ಮಾಡ್ದೆ ಅದೇ ಹೇಳು.
ಫಸ್ಟ್ಗೆ ಏನೇನು ಮಾಡ್ತಾರೆ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂತಾರೆ?
ಫಸ್ಟ್ ಹಾಲು ಅಕ್ಕಿ ತೊಳೆದು
ಅಮ್ಮ, ಅದಕ್ಕೆ ಏನೇನು ಹಾಕಿದ್ಯಮ್ಮ? ಏನು ಮಾಡ್ತಿದ್ಯಮ್ಮ?
ಅಕ್ಕಿ ತೊಳೆದು ಪಾವಿಗೆ ಪಾವು ಅಕ್ಕಿ ತೊಳೆದು ನೆನೆ ಹಾಕಿ ಒಂದ್ ಸ್ವಲ್ಪ ಹೊತ್ತು ಅರ್ಧ ಗಂಟೆ ನೆನೆ ಹಾಕಿ ಇದು ಒಂದು ಪಾವು ಎರಡು ಲೀಟ್ರ್ ಹಾಲು ಹಾಕ್ತೀನಿ.
ಹಾಂ.
ಎರಡು ಲೀಟ್ರ್ ಹಾಲು ಹಾಕಿ ಇದ್ರಾಗ ಹಾಲ್ನಾಗೆ ಬೇಯಿಸ್ಬೇಕು ಅದನ್ನ ಅಕ್ಕಿನ. ಅಕ್ಕಿ ಬೇಯಿಸಿ ಬೆಂದ ಮೇಲೆ ಬೆಲ್ಲದಲ್ಲಿ ಹಾಕಿ ಅರ್ಶಿಣದಲ್ಲಿ ಹಾಕಿ
ಸರ್ ಅಲ್ಲೇ ಇರ್ರಿ, ನಿಮ್ದೇನು ಕೆಲಸ ಇಲ್ಲ ಇಲ್ಲಿ, ನಿಮ್ದೇನು ಕೆಲಸ ಇಲ್ಲ, ಅಲ್ಲೇ ಇರ್ರಿ.
ಹಿಂಗೆ ಕಳ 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 ಕುದಿಬೇಕು.
ಅದೇಳ ಒಂದ್ ಬೆಂಗಾಲ್ ಬೆಂಗಾಲ್ ಅಂತೇಳವ.
ಕಳ ಕಳ ಕುದ್ಮೇಲೆ ಆಫ್ ಮಾಡಿ ಇಳಿಸ್ಬೇಕು.
ಅರ್ಶಿನದ ಎಲೆ ತೋರ್ಸು.
ಫ್ರೆಂಡ್ಸ್, ಈ ಎಲೆ ಹಾಕ್ತಾರೆ ಫ್ರೆಂಡ್ಸ್. ಇದು ಯಾಕೆ ಅಂದ್ರೆ ಇದು ಸ್ವಲ್ಪ ಹೆಲ್ದಿ, ಆರೋಗ್ಯಕ್ಕೆ ಒಳ್ಳೇದಿದು. ಆಮೇಲೆ ಪಾವು ಅಂತಂದ್ರೆ ಅದೊಂಥರ ಲೋಟದ ತರ ಇರುತ್ತೆ.
ಏ ಈ ಈ
ಒಂದು ಭವಾನಿ ಲೋಟ,
ಅಲ್ಲೈತಲ್ಲ ಪಾವು,
ಲೋಟ ಲೋಟ ಐತಲ್ಲ ಅದು ತೋರ್ಸು.
ಒಂದ್ ಭವಾನಿ ಲೋಟ, ಒಂದ್ ಭವಾನಿ ಲೋಟ.
ಹಾ, ಇದೇ ಫ್ರೆಂಡ್ಸ್ ಪಾವು ಅಂದ್ರೆ.
ಅಲ್ಲೈತಲ್ಲ ಪಾವು.
ಯಾಕೆಂದ್ರೆ ತುಂಬಾ ಜನಗಳಿಗೆ ಗೊತ್ತಿರಲ್ಲ ಇದು ಪಾವು ಹಿಂಗೆ ಅಂತಂದ್ರೆ.
ಹಾ, ಪಾವು ತೋರ್ಸು.
ಗೊತ್ತಾ ನಿಮ್ಗೆಲ್ಲ? ಸೇರು, ಯಾವು, ಅಚ್ಚೇರು ಎಲ್ಲ ಅಜ್ಜಿ ಹಳ್ಳಿ ಹಳ್ಳಿ ಭಾಷೆ ಅವೆಲ್ಲ ಸಿಟಿಗೆ ಗೊತ್ತಿಲ್ಲ ಪಾವು ಅಂದ್ರೆ.
ಪಾವು ಅಚ್ಚೇರು ಮದ್ ಹಳ್ಳಿ ಗೊತ್ತಿದ್ದ, ಸಿಟಿ ಗೊತ್ತಿರಲ್ಲ, ಸಿಟಿಯಾಗ ಗೊತ್ತಿರ
ಹಳ್ಳಿ ಭಾಷೆ ಇದಕ್ಕೆ ತೋರಿಸ್ತಾ ಇದು ಪಾವು. ಇದು ಹತ್ತತ್ರ ಒಂದು ಭವಾನಿ ಭವಾನಿ ಲೋಟ ಗೊತ್ತಿರಲ್ಲ ನಿಮ್ಗೆ.
ಅಷ್ಟೇ. ಭವಾನಿ.
ಒಂದು ವಾಟರ್ ಗ್ಲಾಸ್ ಅಲ್ಲಿ ಎಷ್ಟಿರುತ್ತೋ ಅಷ್ಟಿರುತ್ತೆ ವಾಟರ್ ಗ್ಲಾಸ್. ಭವಾನಿ ಲೋಟ ಅಂದ್ರೆ ಅದೇ ಭವಾನಿ ಅಂತ ಕೇಳ್ತೀರ.
ಓ ಆ ನಿನ್ನ ಬ್ಯಾಂಗಲ್ ಎಲ್ಲದಾವ?
ಇದೇ ಪಾವು. ದಲಿತ. ಆಮೇಲೆ ಇದೇನಮ್ಮ?
ಇದು ಶಾವಣಿಗೆ ಪಾಯಸ. ಶಾವಣಿಗೆ ಪಾಯಸ
ಹ್ಮ್ ಅದನ್ನ ಹೆಂಗ್ ಮಾಡ್ತಾರಮ್ಮ?
ಅದು ಆರೋಗ್ಯಕ್ಕೆ ಭಾರಿ ಒಳ್ಳೇದು ಅಂತ ಹೇಳು.
ಹ್ಮ್
ಇದನ್ನ ಶುಗರ್ ಪೇಷಂಟ್ ಎಲ್ಲ ಊಟ ಮಾಡ್ರಿ, ಭಾರಿ ಒಳ್ಳೇದು
ಇವರು ನಮ್ ದೊಡ್ಡತ್ತೆ, ನಮ್ಮ ಅಪ್ಪಾಜಿಯ
ಹಾ, ಅವ್ರ್ ಗೊತ್ಬಿಡಲೆ ಪರಿಚಯ ಮಾಡ್ತೀನಿ.
ಯಾವ ಮಾಡ್ತಿದ್ದೆ?
ಲಾಸ್ಟ್ ಲಾಸ್ಟ್ ತೋಟದ ಪೂಜೆಗೆ.
ಹೌದಾ?
ಹಾ, ನಿಮ್ ಸಣ್ಣ ಅತ್ತೇನ್ ಮಾಡ್ಸಿಲ್ಲ.
ನಾವು ಸಣ್ಣತ್ತೆ ಪರಿಚಯ ಆಗಿಲ್ಲ.
ಹಾ, ನಿಮ್ ಸಣ್ಣ
ಇವರು ನಮ್ಮ ಮನೆಯವರ ಅತ್ತೆ, ಅಂದ್ರೆ ನಮ್ಮ ಅಮ್ಮ.
ಓಯ್ ಮತ್ತೆಲ್ಲ ಸಣ್ಣ ಅತ್ತೆ ಯಾವಾಗ್ಲೂ ಲೇಟ್ ಬರ್ತೈತೆ ಅಂತ ಹೇಳಿ ಅಂತಂದ ಹೇಳು.
ಸಣ್ಣತ್ತೆರ್ದು ಅವ್ರದ್ದು ಹಬ್ಬ ಇರುತ್ತೆ.
ಮನೆ ಕಟ್ಟಿಸ್ತೇವೆ
ಇವತ್ತು ಅವ್ರು ಅಕ್ಕಿ ಅಕ್ಕಿ ಹಾಕ್ಬಿಟ್ಟು ಬರ್ತಾರೆ. ಅಂದ್ರೆ ಅಕ್ಕಿ ಹಾಕೋದಂದ್ರೆ ಏನಂತಾರೆ, ಆಮೇಲೆ ತೋರಿಸ್ತೀವಿ.
ಅವಾಗ ಅಕ್ಕಿ ಆಮೇಲೆ ತೋರಿಸ್ತೀವಿ ಅಂತ ಹೇಳಿ.
ಅಕ್ಕಿ ಹಾಕೋದು ಆಮೇಲೆ ತೋರಿಸ್ತೀವಿ, ಅವ್ರು ಯಾಕೆ ಲೇಟಾಗಿ ಬರ್ತಾರೆ ಅಂತ ಹೇಳಿ. ಕಿಚನ್ ಸ್ವಲ್ಪ ಚಿಕ್ಕದಾಯ್ತಲ್ಲ,
ಕೆಳಗಿಟ್ಕೊಂಡ್ ಯಾಕೆ ಮಾಡ್ತಿದಾರೆ ಹೇಳು, ಮತ್ತೆಲ್ಲ ಕೆಳಗಿಟ್ಕೊಂಡು ಮಾಡ್ತಿದ್ರೆ.
ಯಾಕೆ ಕೆಳಗಡ್ಕೊಂಡ್ ಮಾಡ್ತಿದ್ದಾರೆ?
ಕಾಲ್ ನೋವು,
ಕಾಲು ನೋವು ಸೊಂಟ ನೋವು ಇರೋದಕ್ಕೆ.
ಕಾಲ್ ನೋವು, ಕಾಲ್ ನೋವು, ಸೊಂಟ ನೋವು.
ಕಾಲ್ ನೋವು.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಕಾಲು ನೋವು ಸೊಂಟ ನೋವುದವರು
ಹ್ಮ್ ಆತ ಎಂತ ಕುಡಿ ಕುಡಿದ್ರ ಕಾಲ್ ನೋವು ಆಕತಿ ಅಂತ ಹೇಳ್ಸದಮ್ಮ.
ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಕೊಡ್ತೀರ ನೀನು?
ಇದು ಎಂತದಂತೆ ಅಮೃತ್ ನದಿನ
ಅಮೃತ್ ನಾನು
ಅಮೃತೋನಿ ಆರ್ಪಿಕ್
ಆರ್ಪಿಕ್
ಕುಡಿದು ಹೋಗತ್ತೆ. ಅಮೃತೋನಿ ಆರ್ಪಿಕ್ ಕುಡ್ದೆ ಅರ್ಧ ಓಡಾಡಿದೆ.
ಅಲ್ಲ ಅಲ್ಲ, ಒಂದೇ ಸರಿ ಆರ್ಪಿಕ್ ಮಕ್ಕ
ಮ್ಯಾಕೆ ಕೇಳಕ್ಕೆ ನಮ್ ದಡ ಬರ್ತಾಳೆ ಇದು ಏನಪ್ಪ, ನಮ್ ನಮ್ ದಡ ಮ್ಯಾಕೆ ಕೇಳಕ್ಕೆ ಆರ್ಪಿಕ್ ಕುಡ್ದು
ಇವ್ರು ಮತ್ತೆ ಸುಮ್ನೆ ಅಂತಾರೆ ಅಷ್ಟೇ.
ಮಾಡಿದ್ದ ಹಾಲ್ ಪಾಯಸ ಹೆಂಗ್ ಮಾಡಿದ್ರು?
ನೋಡಿ ಫ್ರೆಂಡ್ಸ್, ಇದು ಹಾಲ್ ಪಾಯಸ, ಇದು ಶಾವಿಗೆ ಪಾಯಸ. ಇದೇನು ಹುಳ ಹುಳ ತರ ಇದೆ ಅಂತ ಅನ್ಕೊಂತಿದ್ದೀರಲ್ಲ,
ಅದು ಬಾಳ ಇದ್ದಂಗ ಅದ ಅಲ್ಲ, ಎಂತ ಉಳಿದ.
ಸಿಟಿ ಜನಗಳಿಗೆ ತೋರಿಸಿದ್ರಲ್ಲ, ಇವೇನು ಹುಳ ತಿಂತಾರಪ್ಪ ಚೈನೀಸ್ ತರ ಅಂತ ಅನ್ಕೊಂತಾರ, ಹಂಗೆ ಇರೋದು ಅದು.
ಹ್ಮ್ ಹ್ಮ್ ಅದು
ಹಾ,
ಶಾವಿಗೆ ಪಾಯಸ
ಶಾವಿಗೆ ಪಾಯಸ.
ಶಾವಿಗೆ ಪಾಯಸ it's healthy food. Actually ಹೇಳ್ಬೇಕಂದ್ರೆ ಇದು ರಾಗಿ ಹಿಟ್ಟಿನ ಮಾಡಿರೋದು ಅಲ್ಲಮ್ಮ?
ಹ್ಮ್ ರಾಗಿ ಹಿಟ್ಟಿ ಒಡ್ರಾಗಿ ಇಟ್ಟು ರಾಗಿ ಎಣ್ಣೆ ತೊಳೆದಾಕಿ ತೊಳೆದಾಕಿ
ರಾಗಿ ರಾಗಿನ ನೆನೆಸ್ಬಿಟ್ಟು ಹಾ
ಒಟ್ರಾಗಿಟ್ಟು ಮಾಡಿ
ಒಡ್ರಾಗಿಟ್ಟಿ ಮಾಡಿ ಅದನ್ನ ಸೋಸಿ
ಹ್ಮ್ ಹ್ಮ್ ಹ್ಮ್
ಸೋಸಿ ಒಕ್ಕಣಿಗೆ ತೊಯ್ದು ಉದ್ದಿ ಬೆಲ್ಲಕ್ಕ ಕುದಿಸ್ತೀವಿ ಅಂತ ಹೇಳ್ಬೇಕು.
ಕರಣಿಗಿಟ್ಟು
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಅದನ್ನ ತೋರ್ಸಿನಿ ಲಾಸ್ಟಿನ ದಸರಾ.
ಹತ್ತತ್ರ ಎಪ್ಪತ್ತೈದು ವರ್ಷ.
ಎಂಬತ್ತು ವರ್ಷನ ಕೇಳು.
ಅವ್ರ ಮಗಳನ್ನ ಕೇಳು.
ಹ್ಮ್
ನನಗೇನ್ ಗೊತ್ತಪ್ಪ.
ಎಲ್ಲ ಮಕ್ಕಳು.
ಒಂದೊಂದು ಒಂದೊಂದು ಮುತ್ತುಗಳು.
ಏನ್ರಿ ಮೇಡಮ್ ರೇ?
ನಮ್ಮ ಅಪ್ಡೇಟ್ ಆಗ್ತಂದ್ರಿನ ನೋಡ ಬಂದ.
ಕೋಡ್ಬಳೆ ತಿಂದೆ, ಕೋಡ್ಬಳೆ ತಿಂದೆ, ಕೋಡ್ಬಳೆ ತಿಂದೆ, ಇಲ್ಲದ ಕೋಡ್ಬಳೆ
ಅವತ್ತು ಎಂತ ಚೆನ್ನಾಗಿ ತುಪ್ಪ ಮಾಡೋದು ವಿಡಿಯೋ ಮಾಡ್ಕೊಂಡು.
ಅಲ್ಲಿದವ ಯಾ.
ಎಸ್, ವಿತ್ ಫನ್ನು ಎಲ್ಲ ಹಬ್ಬದ ಅಡ್ಗೆನ ಮುಗ್ಸಿದ್ವಿ. ಮುಗ್ಸಿದಾದ್ಮೇಲೆ ಪೂಜೆಗೆ ಸ್ಟಾರ್ಟ್ ಮಾಡ್ಕೊಬೇಕಾಗಿತ್ತು. ಹ್ಮ್ ಒಂದ್ ಐದ್ ಗಂಟೆಯಿಂದ ಪೂಜೆ ಸ್ಟಾರ್ಟ್ ಮಾಡಿದ್ವಿ ಅನ್ಸುತ್ತೆ. ನಾನು ಹೋಗಿ ರೆಡಿಯಾಗಿ ಬಂದೆ. ಆ ಮನೆ ಮಕ್ಳು ಏನ್ ಬಂದಿರ್ತಾರಲ್ಲ ಅವರು ಬಂದು ಹಸು ಪೂಜೆ ಮಾಡ್ತಾರೆ. ಅವರೇ ಪರ್ಟಿಕ್ಯುಲರ್ಲಿ ಮನೆ ಮಕ್ಳೇ ಪೂಜೆ ಮಾಡೋದು. ಹ್ಮ್ ಅವ್ರು ಬಂದು ಹಸುಗೆ ಪೂಜೆ ಮಾಡಿ ಒಂದು ತಟ್ಟೆಲಿ ಆ deepa ಇಟ್ಟು ಅದಕ್ಕೆ ಬೆಳ್ಳಿನೋ ಬಂಗಾರನೋ ಆಡ್ ಮಾಡ್ಕೊಂಡು ಹಸುಗ್ ಪೂಜೆ ಮಾಡಿ ಅದನ್ನ ಬೆಳಗಿ ಆ ಎಡೆ ಹಿಡ್ದು ನನ್ ತವ್ರ ಮನೆ ಅಭಿವೃದ್ಧಿ ಆಗ್ಲಿ, ನನ್ ತವ್ರ ಮನೆ ಹೆಚ್ಚಲಿ ಅಂತ ಹೇಳ್ಬಿಟ್ಟು, ಆ ಅಂದ್ರೆ ಆಸ್ತಿ ಆರೋಗ್ಯ ಸಂಪತ್ತು ಎಲ್ಲ ಹೆಚ್ಚಲಿ ಅಂತ ಹೇಳ್ಬಿಟ್ಟು ಮನೆ ಮಕ್ಳು ಪೂಜೆ ಮಾಡ್ತಾರೆ. ಆ ಪೂಜೆ ಮಾಡಿ ಅದೇನೋ ಒಂದ್ ಸೊಪ್ಪಿರುತ್ತೆ ಹಿಂದೆ ಹೊಡಿತಾರೆ. ಇಲ್ಲಿ ಮಾಡ್ಲಿಲ್ಲ ನಾನು, ಹೋದ್ಸಲಿ ನಮ್ ಮನೆಗ್ ಮಾಡಿದಾಗ ಆತರ ಮಾಡಿದ್ದೆ. ಅಂದ್ರೆ ನನ್ ತವ್ರ ಮನೇಲಿ ನಾನ್ ಪೂಜೆ ಮಾಡಿದಾಗ ಆ ಸೊ ಈ ತರ ಹಿಂದೆ ಪೂಜೆ ಮಾಡಿ ಆ deepa ಬೆಳಗಿದ್ರು. ಎಲ್ಲರೂ ಇವಾಗ ಬಂದು ಒಂದ್ ಒಂದ್ ಪೂಜೆ ಮಾಡ್ತಾ ಇದೀವಿ. ಇದಕ್ಕೂ ಮುಂಚೆ ಅಟ್ಟಿಲಕ್ಕ ಒಂದ್ ಏನ್ ಮಾಡಿದ್ವಲ್ಲ ಅದನ್ನ ಆಲ್ರೆಡಿ ಆಂಟಿ ಪೂಜೆ ಮಾಡಿದ್ರು. ಆ ಅಂದ್ರೆ ಫಸ್ಟ್ ಅದಕ್ಕೆ ಪೂಜೆ ಮಾಡಿ ಆಮೇಲೆ ಹಸು ಪೂಜೆ ಮಾಡಿದ್ದು. ಆ ಅಂದ್ರೆ ಅದನ್ನ ಒಂದು ಕ್ಲಿಪ್ಪಿಂಗ್ ತಗೊಂಡಿಲ್ಲ. ಅಂದ್ರೆ ಕುಡಿಕೆ ಆ ಕುಡಿಕೆಗಳು ಮಾಡ್ತಾರೆ ಮಣ್ಣಿಂದ deepa, ಕೆಂಪು ಮಣ್ಣು ಬರುತ್ತಲ್ಲ ಅದರಿಂದ ಕುಡಿಕೆ deepa ಒನ್ನು ಅಂತ ಏನೇನೋ ಮಾಡ್ತಾರೆ. ಅದನ್ನ ಸಾರಿ ನಾನು ಕ್ಲಿಪ್ಪಿಂಗ್ ತಗೊಂಡಿಲ್ಲ, ನೆಕ್ಸ್ಟ್ Deepavali ಗೆ ಆಡ್ ಮಾಡ್ತೀನಿ. ಆ ಈ ತರ ಅಲ್ಲಿ ನೋಡಿ ಆ ತರ ಬರ್ದಿರ್ತಾರೆ, ಅದನ್ನ ಇಡೋ ಜಾಗನ ಬರ್ದಿರ್ತಾರೆ ಅಲ್ಲಿ. ಅಂದ್ರೆ ಮಣ್ಣಿಂದ ಮಾಡಿರೋ deepa ಕುಡಿಕೆಗಳ್ನಿಟ್ಟು, ಅಂದ್ರೆ ನಾವು ರೈತರಲ್ವಾ ಏನೇನ್ ಬೆಳ್ದಿರ್ತೀವೋ ಒಂದ್ರಲ್ಲಿ ಬೇಳೆ ಅಕ್ಕಿ ಎಲ್ಲ ಹಾಕ್ಬಿಟ್ಟು, ಅಂದ್ರೆ ಹಂಗೆ ಇರ್ಲಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು, ಅಂದ್ರೆ ಪದಾರ್ಥಗಳೆಲ್ಲ ಅದೇ ತರ ಅಭಿವೃದ್ಧಿ ಆಗ್ಲಿ ವರ್ಷವಿಡೀ ಅಂತ ಹೇಳಿ ಅದ್ ಅದನ್ನಿಟ್ಟು ಅಲ್ಲಿಗೆ ಒಂದು ಅಟ್ಟಿಲಕ್ಕವನ್ನಿಟ್ಟು ಪೂಜೆ ಮಾಡಿ ಅದಕ್ಕೆ ಪುಟ್ಟಿ ಮುಚ್ತಾರೆ. ನೋಡಿ ಅಲ್ಲಿ ಇಟ್ಟಿ ಅಲ್ಲೇ ಮಾಡಿ ಆ, ಎಡೆ ಹಿಡ್ದಿದ್ದಾರೆ ಹಣ್ಣು. ಇವಾಗ ಪಕ್ಕದ ಮನೆ ಹಸು ಪೂಜೆ ಅಂದ್ರೆ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಮನೆ ಹಸು ಪೂಜೆನೂ ಮುಗ್ಸ್ಕೊಂಡ್ ಬಂದಾಯ್ತು. ಆ ಸೊ ಅದೆಲ್ಲ ಫಸ್ಟ್ ಪೂಜೆ ಮಾಡಿ ಆಮೇಲೆ ಹಸುವಿಗ್ ಪೂಜೆ ಮಾಡಿರೋದು. ಹಸುನ ಲಕ್ಷ್ಮಿಗೆ ಹೋಲಿಸ್ತಾರಲ್ವಾ, ನಮ್ಮ ಮನೆಗೂ ಲಕ್ಷ್ಮಿ ತಾಂಡವ ಆಡ್ಲಿ ಅನ್ನೋ ತರ ಒಂದು. ಇವಾಗ ಹೊರಗಿನ ಪೂಜೆ ಎಲ್ಲ ಮುಗೀತು. ಬಾಗ್ಲು ಪೂಜೆ, ಹಸು ಪೂಜೆ, ಆಮೇಲೆ ಹೊರಗಿಂದ ಅಟ್ಟಿ ಇಳಕ ಒಂದಿಟ್ಟು, ಆಮೇಲೆ ಪುಟ್ಟಿ ಮುಚ್ಚಿ. ಹ್ಮ್ ಇವಾಗ ಇನ್ನು ಉಳ್ದಿರೋದೆಲ್ಲ ಆ ಮನೆ ಬಾಗ್ಲಿಗೆ ಇಟ್ಕೊ, ಎಷ್ಟು ಮನೆ ಬಾಗ್ಲಿಗೆ ಅಂತ ಮುಂಚೆನೆ ಹೇಳಿಸ್ಕೊಂಡ್ ಮಾಡಿರ್ತಾರೆ. ಅದು ಎರಡು ಹಟ್ಟಿ ಲಕ್ಕವ ಅಂದ್ರೆ ಅದನ್ನ ಇಟ್ಬಿಟ್ಟು ಕಾಶಿ ಹುಲ್ನ ಅದ್ರ ಜೊತೆಗೆ ಇಟ್ಕೊಳ್ತಾ ಹೋಗೋದು. ಆ ಇದೆಲ್ಲ ಇಟ್ಟು ಆಮೇಲೆ ನಾವು ಯಾವಾಗ್ಲೂ ಅಂದ್ರೆ ವರ್ಷಾನು Deepavali ಹಬ್ಬದ ದಿನ ಹಿರಿಯರ್ನ ಪೂಜೆ ಮಾಡೋದು. ಸೊ ಇದೆಲ್ಲ ಇಟ್ಟು ಆಮೇಲೆ ಹಿರಿಯರ್ನ ಪೂಜೆ ಮಾಡಕ್ಕೆ ರೆಡಿ ಮಾಡ್ಕೊಳ್ಳೋದು.
ದೇವ್ರ ಮನೆ ಬಾಗ್ಲಿಗೆ, ಆ ಅಂದ್ರೆ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಗೆ ದೇವ್ರ ಮನೆ ಬಾಗ್ಲಿಗೆ, ಆ ಕಿಚನ್ನಿಗೆ ಇಟ್ಟು, ಆ ಮತ್ತೆ ಮೇಲೆ ನಮ್ದು ಮೇಲೆ ಬಾಲ್ಕನಿಯಲ್ಲಿ ಒಂದ್ ಬಾಗ್ಲಿದೆ ಅಲ್ಲ, ಅಲ್ಲಿ ಅಲ್ಲೊಂದ್ ಇಟ್ವಿ ಅಷ್ಟೇನೆ. ನಾಲ್ಕು ಮೇನ್ ಬಾಗ್ಲಿಗೆ. ಆಮೇಲೆ ಅಡಿಗೆ ಮಾಡ್ತೀವಲ್ಲ, ಅಡಿಗೆ ಜಾಗಕ್ಕೂನು ಒಂದು ಅಟ್ಟಿಲಕ್ಕವನ್ನ ಇಡೋದು. ಆಮೇಲೆ ಪೂಜೆ, ಹಿರಿಯರ್ ಪೂಜೆ ಮಾಡ್ತೀವಲ್ಲ ಅಲ್ಲೊಂದು ಇಟ್ಟು, ಇಷ್ಟು ನಮ್ಮ ಮನೆಯಲ್ಲಿ ನಾವು ಅಟ್ಟಿಲಕ್ಕವನ್ನ ಇಟ್ಟು ವಿತ್ ಕಾಶಿ ಹುಲ್ಲು ಇವಾಗ ಇಟ್ಟು ಪೂಜೆ ಮಾಡೋಂಥದ್ದು. ಅದಾದ್ಮೇಲೆ ಆ ಇವಾಗ ಹಿರಿಯರ್ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ, ಅಂದ್ರೆ ಎರಡು ಅಜ್ಜ ಅಜ್ಜಿನ ಕೂರಿಸ್ತಾ ಇರೋದು. ಹ್ಮ್ ಅದು ಏನು ನಾನು ಬ್ಲಾಕ್ ಮಡಿಕೆ ತಗೊಂಬಂದಿದ್ದೀನಲ್ಲ ಅದು ಅಜ್ಜಿ, ಆಂಟಿ ತಾಮ್ರದ್ದು ಕೊಡ ಇಟ್ಕೊಂತ ಇದ್ರಲ್ಲ ಅದು ಅಜ್ಜ. ಎರಡಕ್ಕೂ ಹಾಲು ತುಪ್ಪ ಹಾಕೊಂಡ್ ಬಂದಿದ್ವಿ. ಹಾಲು ತುಪ್ಪ ಬಿಟ್ಟು ಅದ್ರಿಂದ ನೀರ್ ತುಂಬಿಸ್ಕೊಂಡು ಹೋಗಿ ಆ ದೇವ್ರ ಮನೇಲಿ ಸ್ಥಾಪ್ ಸ್ಥಾಪನೆ ಮಾಡೋದು. ನಾವು ದೇವ್ರ ಮನೇಲೇನೆ ಹಿರಿಯರ್ನ ಕೂರಿಸ್ತೀವಿ. ಆ ಹಿರಿಯರ್ನ ಯಾಕೆ ಪೂಜೆ ಮಾಡ್ಬೇಕು, ಪೂಜೆ ಮಾಡ್ಬೇಕಾ ಅಂತಂದ್ರೆ ಮಸ್ಟ್ ಅಂಡ್ should ಪೂಜೆ ಮಾಡ್ಬೇಕು. ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಅವ್ರು ನಮಗ್ ಆಸ್ತಿ ಕೊಟ್ಟಿದಾರೋ ಏನೋ ಬಿಟ್ಟೋಗಿದಾರೋ, ನಾವು ಇಷ್ಟು ಸೆಟಲ್ಡ್ ಆಗಿ ಒಂದು ಜೀವನ ನಡೆಸ್ತಿದೀವಿ ಅಂತಂದ್ರೆ ಒಂದು ವರ್ಷಕ್ಕೆ ಅಟ್ಲೀಸ್ಟ್ ಅವ್ರಿಗೊಂದು ಗ್ರಾಟಿಟ್ಯೂಡ್ ತರ ಒಂದು ಪೂಜೆ ಮಾಡ್ಬೇಕು ಅವರಿಗೆ. ಹ್ಮ್ ಅಂದ್ರೆ thank you ಮನೋಭಾವನೆಯಿಂದ ಇದು ಪೂಜೆ ಮಾಡುವಂತದ್ದು. ಆ ಕೆಲವ್ರು ಅಂತಾರೆ ಅವ್ರೇನ್ ಬಿಟ್ಟೋಗಿದ್ದಾರೆ, ಅದೇನ್ ಮಾಡಿದಾರೆ, ನಾವ್ ಇಷ್ಟು ಕಷ್ಟದಿಂದ ಇರಕ್ ಅವರೇ ಕಾರಣ ಅಂತ ಕೆಲವ್ರು ಹೇಟ್ ಮಾಡಕ್ಕೂನು ಇರ್ತಾರೆ. ಏನು ಬಿಟ್ಟೋಗಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾವೀಗ ಬದುಕ್ತಿದೀವಲ್ಲ, ಈ ದೇಹ ಕೊಟ್ಟಿರೋದು ನಮ್ಮ ಅಪ್ಪ ಅಮ್ಮಗೆ ಅವ್ರ ಅಪ್ಪ ಅಮ್ಮ ಅಲ್ವಾ, ಆ ಗ್ರಾಟಿಟ್ಯೂಡ್ ಇಂದನಾರು ನಮ್ ದೇಹನೇ ದೇವಾಲಯ ಅನ್ಕೊಂಡಾಗ ಈ ದೇಹ ಕೊಟ್ಟವ್ರು ಅವ್ರು ಅಂದಾಗ ವರ್ಷಕ್ಕೆ ಒಂದು ದಿನ ಅವ್- ಅವರಿಗೆ ಪೂಜೆ ಮಾಡೋದ್ರಿಂದ ನಾವೇನು ಕಳ್ಕೊಳಲ್ಲ. ಅಟ್ಲೀಸ್ಟ್ ನಮ್ಮ ಹಿರಿಯರು ಸಂತೃಪ್ತಿವಾಗಿದ್ದಾರೆ, ಅವ್ರಿಗೆ ಏನೇನ್ ಇಷ್ಟನೋ ಅದೆಲ್ಲದನ್ನು ಮಾಡಿ ಅವ್ರಿಗೊಂದ್ ಎಡೆ ಅಂತ ಇಟ್ಬಿಟ್ಟು ಅವ್ರು ನಮಗ್ ಕೊಟ್ಟೋಗಿರೋದಕ್ಕೆ ನಾವ್ ಇಷ್ಟು ಚೆನ್ನಾಗಿ ಬಾಳ್ತಾ ಇದೀವಿ ಅಂದ್ರೆ ಇಷ್ಟು ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದೀವಿ ಅನ್ನೋ ಒಂದು ಆ ಕೃತಜ್ಞತೆ ಮನೋಭಾವ. ಇದು ಇವಾಗ ಏನ್ ನೋಡ್ತಾ ಇದ್ದೀರಾ, ಆಲ್ರೆಡಿ ಹ್ಮ್ ನಮ್ದು ದೇವ್ರ ಮನೆ ಎಲ್ಲಾ ಲಾಗಲ್ಲೂ ನೋಡಿದೀರಾ ಶಂಕರ್ಲಿಂಗ. ಅಂದ್ರೆ ದೇವ್ರನ್ನ ಒಂದ್ ಸ್ವಲ್ಪ ಈ ಕಡೆ ಸರಿಸ್ಬಿಟ್ಟು ಆ ಕಡೆ ಜಾಗ ಮಾಡ್ಕೊಂಡು ಆಂಟಿಯವರು ಅಜ್ಜ ಅಜ್ಜಿನ ಕೂರ್ಸಿ ಜೊತೆಗೆ ಒಂದು ಪುಟ್ಟು ಲಕ್ಷ್ಮಿನ ಕೂರಿಸ್ತಾರೆ. ಅಂದ್ರೆ ಆ ಚೊಂಬಲ್ಲಿ ನೀರ್ ಹಾಕ್ಬಿಟ್ಟು ಅದಕ್ಕೆ ಇದು ಲಾಸ್ಟ್ ಅಲ್ಲಿ ಏನ್ ಕೂರ್ಸಿದೀವಲ್ಲ ಅದು ಲಕ್ಷ್ಮಿ, ಅದ್ರ ಪಕ್ಕ ಆ ಕೂರ್ಸಿರೋದು ಅಜ್ಜ ಅಜ್ಜಿ. ಹ್ಮ್ ಅಂದ್ರೆ ಮಾಮೂಲಿ ಒಂದು ಕಾಯಿ, ಅದು ಒಂದ್ ಚೊಂಬ್ ಕಾಯಿ ಇಟ್ಟು ಲಕ್ಷ್ಮಿ ಮಾಡಿ ಕೂರ್ಸಿರೋದು. ಎಲ್ಲ ಇವಾಗ ಪೂಜೆ ಮಾಡಿ ಆ ಎಡೆ ಹಾಕಿ ಈ ತರ ಎಡೆ ಎಲ್ಲ ಎಡೆ ಇಟ್ಬಿಟ್ಟು ಆಲ್ರೆಡಿ ಎಲ್ಲ ಪೂಜೆಗೆ ರೆಡಿ ಆಗಿದೆ. ಅಂದ್ರೆ ಹಾರ, ಕಾಯಿ ಎಲ್ಲ ಉಡ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಜಸ್ಟ್ ಇವಾಗ ಏನಿಲ್ಲ, ಕರ್ಪೂರ ಬೆಳಗಿ ಹ್ಮ್ ಉದ್ದಿನ ಕಡ್ಡಿ ಹಾಕಿದ್ರೆ ಮುಗೀತು ಪೂಜೆ. ಸೊ ನಾ ಈ ತರ ಹಿರಿಯರ್ನ ಪೂಜೆ ಮಾಡಿ, ಲಕ್ಷ್ಮಿನ ಪೂಜೆ ಮಾಡಿ ಅವತ್ತಿನ ದಿನ ಆ ದೀಪಾವಳಿ ಸೆಲೆಬ್ರೇಟ್ ಮಾಡೋದ್ ಅಂದ್ರೆ ನಮ್ ಕಡೆ ದೀಪಾವಳಿ ಅಂದ್ರೇನೆ ಹಿರಿಯರ್ ಪೂಜೆ ಅನ್ನೋದೇ ವಿಶೇಷ. ಆ ಈ ಕಡೆ ಸಿಟಿ ಕಡೆ ಎಲ್ಲ lakshmipooje ಅಂತಾನೆ ಮಾಡ್ತಾರೆ. ನಾವು lakshmipooje ಮಾಡ್ತೀವಿ, ಬಟ್ lakshmipooje ಅಷ್ಟು ಹೈಲೈಟ್ ಆಗಲ್ಲ. ಆ ಹಿರಿಯರ್ ಪೂಜೆನೆ ದೀಪಾವಳಿ ಅಂದ್ರೇನೆ ಹಿರಿಯರ್ ಪೂಜೆ. ನಮ್ಮ ಹಿರಿಯರಿಗೆ ಆ ಅಂದ್ರೆ ಒಂದ್ ದಿನ ಅದ್ ಅವರಿಗೆ ಅಂತಾನೆ ಈ ದೀಪಾವಳಿನ ಆ ಅಂದ್ರೆ ಡೆಡಿಕೇಟ್ ಮಾಡೋ ಅಂತದ್ದು ಅನ್ಬೋದು.
ಸೊ ಎಲ್ಲ ಪೂಜೆ ಆಯ್ತು. ಹೊರಗುನು ಎಲ್ಲ ರೆಡಿ ಆಗಿತ್ತು, ಹಾರ ಅದೆಲ್ಲ ಮುಂಚೆನೆ ಹಾಕಿದ್ದು. ಆ ಇವಾಗ ಎಲ್ಲದನ್ನು ಪೂಜೆ ಅಂತೂ ಮುಗೀತು. ಎಲ್ಲ ಪೂಜೆ ಆದ್ಮೇಲೆ ನಾವೂನು ಬಂದ್ಬಿಟ್ಟು ಆ ಪೂಜೆ ಮಾಡಿದ್ದಷ್ಟೇನೆ. ಮೇನ್ ಆಂಟಿನೇ ಎಲ್ರು ಇಬ್ರು ಆಂಟಿಯಂದಿರು ಸೇರ್ಬಿಟ್ಟು ಪೂಜೆ ಮಾಡಿದ್ದು. ಸೊ ಇಂದು ಪರ್ಟಿಕ್ಯುಲರ್ಲಿ ನಾನು ಹಬ್ಬದ vlog ನ ಮಿಸ್ ಮಾಡ್ದೆ ಯಾಕೆ ಹಾಕ್ತೀನಿ ಅಂದ್ರೆ, ಮುಂದೊಂದು ದಿನ ನನಗೂನು ಏನಾದ್ರೂ ಕನ್ಫ್ಯೂಸ್ ಆದ್ರೆ ನಾನು ನನ್ನ youtube ಚಾನಲ್ನೇ ನೋಡ್ಕೊಂಡು ಇಲ್ಲ ಇದನ್ ಮಿಸ್ ಮಾಡಿದೀನಿ ಈ ತರ ಈ ತರ ಅಂತ ಹೇಳ್ಬಿಟ್ಟು ಆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಅಂದ್ರೆ ಇನ್ನೊಬ್ರನ್ ಕೇಳೋ ಅವಶ್ಯಕತೆ ಇರಲ್ಲ ಅಲ್ವಾ. ಹ್ಮ್ ಅಂದ್ರೆ ಆ ತರ ಏನಾದ್ರು ಮುಂದೊಂದು ದಿನ ನಮ್ ಹಿರಿಯರು ಇದ್ರು ಇಲ್ವೋ, ಇರ್ತಾರೆ, ಫಾರ್ ಅಫ್ಕೋರ್ಸ್ ಇರ್ತಾರೆ. ಅಂದ್ರೆ ಬೇರೆ ಕಡೆ ಹೋದಾಗ್ಲೂ ಒಂದ್ ಒಬ್ರು ಏನಾದ್ರು ಮಿಸ್ ಮಾಡಿದಾರೆ ಅಂದ್ರುನು ಅದನ್ನ ನಾವು ಹೇಳ್ಬೋದು, ಇಲ್ಲ ಈ ತರ ಅಲ್ಲ ಈ ತರ ಅಂತಂದು. ಕೆಲವನ್ನ ನೋಡಿ ಕಲಿತಾರೆ, ಕೆಲವನ್ನ ಕೇಳಿ ಕಲಿತಾರೆ. ಕಲಿಯೋದ್ ಯಾವ ರೀತಿಯಿಂದ ಆದ್ರೂನು ಕಲಿಯೋದ್ ಕಲಿಕೆನೆ. ಸೊ ನನಗ್ ಈ ತರ ಒಂದು ಕಲಿಕೆ ಇಷ್ಟ. ಬೇರೆಯವ್ರನ್ನ ಕೇಳೋದಕ್ಕಿಂತ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ನಾನ್ ಬೇರೆಯವ್ರನ್ನ ಕೇಳೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬಿಟ್ಟು ನನ್ನ ಉದ್ದೇಶ ಪ್ರತಿಯೊಂದು ಹಬ್ಬನ ಇದೇ ಉದ್ದೇಶಕ್ಕೆ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದು. ಸೊ ಎಲ್ರದು ಪೂಜೆ ಆಯ್ತು. ಇವಾಗ ಎಲ್ಲರೂ ಮನೆಯವರೆಲ್ಲ ಬಂದ್ಬಿಟ್ಟು ಆ ಈ ತರ ಒಂದು ದೇವರಿಗೆ ಅಂದ್ರೆ ಹಿರಿಯರಿಗೆ ಪೂಜೆ ಮಾಡ್ತಾ ಇರೋದು. ಹ್ಮ್ ನನ್ ಮಗ್ಳಿಗೂನು ನಾನು ಎಲ್ಲಾ ಹಬ್ಬದಾಗೂ ಹೇಳಿದ್ದೀನಿ ನಾನ್, ಯಾಕೆಂದ್ರೆ ನಮ್ ಹಿರಿಯರು ಕಂಟಿನ್ಯೂಸ್ ಆಗಿ ಈ ತರ ಮಾಡ್ಕೊಂಡ್ ಬಂದಿದ್ದಾಗ ನೆಕ್ಸ್ಟ್ ನನ್ ಮಕ್ಳು ಮಾಡ್ಬೇಕು ಅಂದ್ರೆ ನಾನ್ ನನ್ನ ಹಬ್ಬಗಳನ್ನ ನೆಗ್ಲೆಕ್ಟ್ ಮಾಡ್ಬಾರ್ದು. ನಮಗ್ ಇವಾಗ ರಜಾ ಇಲ್ಲ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಇರ್ಬೋದಾಗಿತ್ತು, ಬಟ್ ಅದಲ್ಲ. ನನ್ ಮನೆಯವ್ರು ಹೇಳ್ತಿದ್ರು, ನನ್ ಯಾವ ಹಬ್ಬಕ್ ಮಿಸ್ ಮಾಡಿದ್ರುನು Deepavali ಹಬ್ಬಕ್ಕೆ ನಾನು ಈ ಒಂದು ಗುಜರಾತ್ ಅಲ್ಲಿ ಇದ್ರುನು ಒಂದೇ ರಜಾ ತಗೊಂಡು ಬಂದು ಹಬ್ಬ ಮಾಡ್ತಾ ಇದ್ದೆ, ನನಗ್ Deepavali ಹಬ್ಬ ಮಿಸ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಸೊ ಎಲ್ರಿಗೂ ಪೂಜೆ ಆಯ್ತು, ನನ್ ಮಗಳಂದು ಆಯ್ತು. ಸೊ ಫೈನಲಿ ನಾವು ನಮ್ Deepavali ಹಬ್ಬದ ಪೂಜೆ ಈ ತರ ಇತ್ತು. ಅಂದ್ರೆ Deepavali ಹಬ್ಬದಕ್ಕೆ ಆ ಚೆಂಡು ಹೂವು ಶ್ರೇಷ್ಠ ಅಂತ ಹೇಳ್ತಾರೆ. ಆಮೇಲೆ ಹಾಲ್ ಪಾಯಸ, ಶಾವ್ಗೆ ಪಾಯಸ ಆ ತುಂಬಾ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಕಂಪಲ್ಸರಿ ಮಾಡಿ ಎಡೆ ಹಾಕ್ತಾರೆ. ಹ್ಮ್ ಅಂದ್ರೆ Deepavali ಹಬ್ಬದ ಇದೊಂದು ಹೈಲೈಟ್ ಅಲ್ವಾ, deepa ಹಚ್ಚೋದು. ನಾವೆಲ್ಲ ಒಳಗೆ ಪೂಜೆ ಮುಗಿಸ್ಕೊಂಡ್ ಬಂದು ಆ deepa ಹಚ್ತಾ ಇರೋದಿಲ್ಲಿ. ಇಲ್ಲಿ ಆಂಟಿ the ಇವಾಗ ಇಡ್ತಾ ಇರೋದು ನಮ್ಮ ಮನೆಯವರ ಲಾಸ್ಟ್ ಅತ್ತೆ, ಅಂದ್ರೆ ಎರಡನೇ ಅತ್ತೆ. ಏನಂದ್ರೆ ಅವತ್ತಿನ ದಿನ ನಾವು deepa ಎಲ್ಲ ರೆಡಿ ಮಾಡ್ಕೊಂಡು, ಅಂದ್ರೆ ಫೇವ್ರೆಟ್ ಪಾರ್ಟೇ ಇದು ಅಂತ ಹೇಳ್ಬೋದು deepa ಇಡೋದು ಹೆಣ್ಮಕ್ಳಿಗೆ Deepavali ಹಬ್ಬದ ದಿನ. ಅವತ್ತು ಫುಲ್ಲು ಮಳೆ ಬಂದಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬಾ ಗಾಳಿನೂ ಇತ್ತು. ನಾವ್ ಎಷ್ಟೇ ದೀಪನ ಹಚ್ಚಿಡಕ್ ಟ್ರೈ ಮಾಡಿದ್ರು deepa ಹತ್ತುತ್ತಾನೆ ಇರ್ಲಿಲ್ಲ. ಆ ನನ್ನ ಹಸ್ಬೆಂಡ್ ಹೇಳಿದ್ರು ಆಟೋಮೆಟಿಕ್ ನೀರಲ್ಲಿ ಹಾಕೋದು, ಆಮೇಲೆ ಶಲ್ಲಿರೋದು deepa ತಗೊಂಡ್ ಹೋಗೋಣ ಅಂತ ಹೇಳಿ. ಏ ಇಲ್ಲ, ಈ ತರ deepa ಹಚ್ಚಿದ್ರೇನೆ ಶ್ರೇಷ್ಠ, ಅದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಹ್ಮ್ ಕ್ಯಾನ್ಸಲ್ ಮಾಡಿದ್ದೆ. ಅವಾಗ ಅಂದ್ರು ನಾನ್ ತಂದಿದ್ರೆ ಎಷ್ಟ್ ಚೆನ್ನಾಗಿರೋದ್ ನೋಡು ಅಂತ. ಆ ಸೊ ನೆಕ್ಸ್ಟ್ ಇಯರ್ ಇಂದ ನಾನು ಆಪರ್ಚುನಿಟಿ ತಗೊಳಲ್ಲ, ನೆಕ್ಸ್ಟ್ ಇಯರ್ ಕಂಪಲ್ಸರಿ ಅದನ್ನ ಆ ತರದ್ದನ್ನು ಅಂದ್ರೆ ಒಂದು ಸೈಡ್ ಅಲ್ಲಿ ತಗೊಂಡ್ ಬಂದಿರ್ತೀನಿ. ಇಫ್ ಗಾಳಿ ಇತ್ತು ಅದೆಲ್ಲ ಅಂತಂದ್ರೆ ಆ ತರದಿಟ್ರೆ ಮನೆ ತುಂಬಾ ಚೆನ್ನಾಗ್ ಕಾಣಿಸ್ತಿರುತ್ತೆ ಫುಲ್ಲು. ಎಲ್ಲ deepa ಹಚ್ಚಿಟ್ಟು ಆ ಸ್ವಲ್ಪ ಶಾಸ್ತ್ರಕ್ಕೆ ಈ ತರ ಒಂದೆರಡು ಕ್ಲಿಪ್ಪಿಂಗ್ಸಿಗೆ ಅಂದ್ರೆ ಫೋಟೋಕ್ಕೆ ಒಂದೆರಡು ಪಟಾಕಿ ಹೊಡಿಯೋಣ ಅಂತ ಹೇಳಿ ಪಟಾಕಿ ಅಂತಂದ್ರೆ ಫುಲ್ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಫಸ್ಟೇ, ಅಂದ್ರೆ ಊಟಕ್ಕೂ ಮುಂಚೆ ಹಚ್ಚಕ್ಕೆ ನಮ್ಮ ಮನೆಗೂ ಬಿಡಲ್ಲ. ಯಾವಾಗ್ಲೂ ಅಷ್ಟೇನೆ, ನಾವು ಚಿಕ್ಕವರಿಂದ ಫಸ್ಟ್ ಪೂಜೆ ಆಗ್ಬೇಕು, ಊಟ ಎಲ್ರದು ಮುಗಿಬೇಕು, ಆಮೇಲೆ ಹೋಗ್ಬಿಟ್ಟು ಎಲ್ರು ಹೊರಗ್ ಕುತ್ಕೊಂಡು ಪಟಾಕಿ ಹೊಡಿಬೇಕು, ಆ ತರನೇ ಇರೋದು. ಆ ಸ್ವಲ್ಪ ಒಂದು ಫೋಟೋಸ್ಗೋಸ್ಕರ ಆ ಏನದು ಪಟಾಕಿ ಸುರ್ಸುರ್ ಬತ್ತಿ, ಆಮೇಲೆ ಭೂಚಕ್ರ ಒಂದೆರಡು, ಆ ಬೂಸಿನ ಕುಡಿಕೆ ಅದೆಲ್ಲಾನು ಹಚ್ಚಿ ಆಮೇಲೆ ಇದನ್ ತಂದಿದ್ರು ನಮ್ಮ ಮನೇಲಿ ಈ ಸತಿ ಆಕಾಶ ಪುಟ್ಟಿ. ಕೆಳಗೆ ಫುಲ್ ಟ್ರೈ ಮಾಡಿದ್ವಿ, ಕೆಳಗದು ವರ್ಕೌಟ್ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅಗೇನ್ ಬಾಲ್ಕನಿಗ್ ಬಂದ್ವಿ. ಬಾಲ್ಕನಿಲೂ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅದು ವರ್ಕೌಟೇ ಆಗ್ಲಿಲ್ಲ. ಅದು ಕೆ ಮೇಲ್ ಹೋಗೋದ್ ಬಿಟ್ಟು ಕೆಳಗೆ ಬೀಳ್ತು. ಎಷ್ಟು ಒಂದ್ ಹಾಫ್ ಒಂದ್ ಫಿಫ್ಟೀನ್ ಮಿನಿಟ್ಸ್ ಇಂದ ಫುಲ್ ಟ್ರೈ ಮಾಡ್ತಿದ್ವಿ. ಆಮೇಲೆ ಬಿಟ್ಟು ಹೋಗ್ತೇನೋ ಅಂತ ಬಿಟ್ವಿ. ಮತ್ತೆ ಎಗೇನ್ ಅದು ಹೋಗ್ಬಿಟ್ಟು ವಯರ್ ಮೇಲೆ ಕುತ್ಕೊಂತು. ಮತ್ತೆ ತೆಗ್ದು ಮತ್ತೆ ಕೆಳಗಿಂದ ಹೋಗ್ಬಿಟ್ಟು ಆ ಛಾಯಾಂಕ ಅಂದ್ರೆ ನಮ್ಮ ಮನೆಯವ್ರ ತಮ್ಮ ಅವ್ರು ಹೋಗಿ ಬಿಟ್ಟಿದ್ದು. ಸೊ ಅದು ಹೇಳ್ಬೇಕು ಅಂದ್ರೆ ಅಟ್ಟರ್ ಫ್ಲಾಪ್ ಆಯ್ತು. ಅದಾದ್ಮೇಲೆ ಬಂದು ಎಲ್ರೂನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಆ ಒಂದ್ ರೌಂಡ್ ಎಲ್ಲ ಊಟ ಮಾ ಊಟ ಮಾಡಕ್ ಕೂತ್ರು. ಅಂದ್ರೆ ಗಂಡ್ಮಕ್ಳು ಫಸ್ಟ್ ಕೂತ್ರು. ಇವತ್ತಿಂದ ಊಟ ಇದು ಏನೇನ್ ತೋರಿಸ್ತಾ ಇದೀನಲ್ಲ, ನಮ್ದಿದು ಹಬ್ಬದ ಊಟ, ಹೋಳ್ಗೆ, ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ. ಹಬ್ಬದ ಊಟ ಅಂದ್ರೇನೆ ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ಇದು ಹಬ್ಬದ ಸಾರು, ಹೋಳ್ಗೆ ಸಾರು, ಕಟ್ಟು ಅಂತ ಕರಿತೀವಿ ನಮ್ ಕಡೆ. ಆ ಗಂಡ್ಮಕ್ಳುದೆಲ್ಲ ಒಂದ್ ರೌಂಡ್ ಆದ್ಮೇಲೆ ನಮ್ದು ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು. ಹ್ಮ್ ಅದೊಂಥರ. ಸೊ ನಾವೆಲ್ಲ ಊಟ ಆದ್ಮೇಲೆ ಆ ಹೇಳಿದ್ನಲ್ಲ ನಾವು ಊಟ ಮುಗ್ಸಿ ಪಟಾಕಿ ಹೊಡಿಯಕ್ ಹೋಗೋದು ಅಂತ. ಆ ಎಲ್ಲ ಮೇನ್ ಪಟಾಕಿ ಆಗಿತ್ತು, ನಾವು ಬೇಸಿಕ್ ಪಟಾಕಿ ಹೊಡಿಯಕ್ ಹೋದ್ವಿ.
ಯಾರು ಅದಾರ ವೆಂಕ್ಯರು? ಎಲ್ಲದಾರ ಯಾರು ನೋಡ. ವಾವ್, ಏ ಸೂಪರ್.
ಎಸ್, ನಾವ್ ಈ ತರ ಫ್ಯಾಮಿಲಿ ಎಲ್ಲ ಗ್ಯಾದರಿಂಗ್ ಆಗಿ ತುಂಬಾ ಚೆನ್ನಾಗಿ Deepavali ಹಬ್ಬನ ಕಂಪ್ಲೀಟ್ ಮಾಡಿದ್ವಿ. ನೀವ್ ಯಾವ ತರ ಮಾಡಿದ್ರಿ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thanks for watching this video. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care.